ಸಾಯಿರಾಮ್. ಮೊಟ್ಟ ಮೊದಲು ಸ್ವಾಮಿಯ ದಿವ್ಯಪಾದ ಚರಣಕಮಲಗಳಿಗೆ ಭಕ್ತಿಪೂರ್ವಕವಾಗಿ ವಂದಿಸುತ್ತಾ ಇಲ್ಲಿ ನೆರೆದಿರುವ ಗುರು ಹಿರಿಯರೇ ಹಾಗೂ ನನ್ನ ನೆಚ್ಚಿನ ಸಾಯಿ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ಸಪ್ರೇಮ ಸಾಯಿರಾಮ್. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಭೂಮಿಯಲ್ಲಿ ಅಧರ್ಮ ಹೆಚ್ಚಾದಾಗ ಧರ್ಮದ ಸಂಸ್ಥಾಪನೆಗಾಗಿ ಭಗವಂತ ಮಾನವ ವೇಷ ಧರಿಸಿ ಅವತರಿಸುತ್ತಾನೆ ಎಂಬ ಗೀತೆಯ ವಾಣಿಯಂತೆ ಕಲಿಯುಗದಲ್ಲಿ ಧರ್ಮದ ಪುನರುತ್ಥಾನಕ್ಕಾಗಿ ಮಾನವ ವೇಷ ಧರಿಸಿ ಧರೆಗಿಳಿದ ಭಗವಂತನೇ ನಮ್ಮ ಆರಾಧ್ಯ ದೈವ ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾ. ಸರ್ವಜ್ಞ, ಸರ್ವಶಕ್ತ, ಸರ್ವಾಂತರ್ಯಾಮಿಯಾದ ಸ್ವಾಮಿಯ ತೊಂಬತ್ತೊಂಬತ್ತನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತನೇ ಇಸವಿಯಲ್ಲಿ ಪುಟ್ಟಪರ್ತಿ ಎಂಬ ಸಣ್ಣ ಗ್ರಾಮದಲ್ಲಿ ಭಗವಂತ ಮಾನವನಾಗಿ ಮೂಡಿಬಂದ. ವೆಂಕಮರಾಜು ಹಾಗೂ ಈಶ್ವರಾಂಬ ದಂಪತಿಗಳ ಸುಪುತ್ರನಾಗಿ ಸಾವಿರದ ಒಂಬೈನೂರ ಇಪ್ಪತ್ತಾರು ನವೆಂಬರ್ ಇಪ್ಪತ್ತ ಮೂರರಂದು ಜನಿಸಿದರು. ಇವರ ಬಾಲ್ಯದ ಹೆಸರು ಸತ್ಯನಾರಾಯಣ. ಸತ್ಯನಾರಾಯಣ ವ್ರತದಿಂದ ಜನಿಸಿದ ಮಗುವಾದ ಕಾರಣ ಸತ್ಯನಾರಾಯಣ ಎಂದು ನಾಮಕರಣ ಮಾಡುತ್ತಾರೆ. ಬಾಬಾರವರು ಹುಟ್ಟಿದ ಊರಿನ ಸ್ಥಳ ಪುರಾಣವನ್ನು ಅವಲೋಕಿಸಿದರೆ ಪುಟ್ಟ ಎಂದರೆ ತೆಲುಗಿನಲ್ಲಿ ಹುತ್ತ ಎಂದರ್ಥ, ಪರ್ತಿ ಎಂಬುದು ವರ್ಧಿನಿ ಎಂಬುದರ ತದ್ಭವ, ಪುಟಪರ್ತಿ ಎಂದರೆ ಹುತ್ತದೂರು ಎಂದರ್ಥ. ಇವರಿಗೆ ಬಾಲ್ಯದಲ್ಲಿ ಎಲ್ಲಾ ವಿಷಯಗಳ ಬಗ್ಗೆ ಬಹಳ ಆಸಕ್ತಿ ಇತ್ತು. ಸಹಪಾಠಿಗಳಿಗೆ ಇವನೆಂದರೆ ಅಚ್ಚುಮೆಚ್ಚು. ಕಷ್ಟದಲ್ಲಿರುವವರನ್ನು ಕಂಡರೆ ಬಹುಬೇಗನೆ ಹೃದಯ ಕನಿಕರದಿಂದ ಕರಗಿ ನೀರಾಗುತ್ತಿತ್ತು. ರಸ್ತೆಯ ಆಚೆ ಬದಿಯಲ್ಲಿ ಭಿಕ್ಷುಕನನ್ನು ಕಂಡರೆ ಸಾಕು, ಮನೆಯೊಳಗೆ ಓಡಿ ಹೋಗಿ ಅಕ್ಕಿಯನ್ನು ರಾಗಿಯನ್ನು ತಂದು ಧಾರಾಳವಾಗಿ ನೀಡುತ್ತಿದ್ದರು. ಬಾಲ್ಯದಲ್ಲಿಯೇ ಅನೇಕ ಪವಾಡಗಳನ್ನು ಮಾಡುತ್ತಿದ್ದರು. ತನ್ನ ಹದಿನಾಲ್ಕನೇ ವಯಸ್ಸಿನಲ್ಲಿ ತಾನು ಸಾಯಿಬಾಬಾ ಎಂದು ತಮ್ಮನ್ನು ತಾವು ಘೋಷಿಸಿಕೊಂಡರು. ಆಗ ಅಲ್ಲಿ ನೆರೆದಿದ್ದ ಕೆಲವರು ತಾವು ನಿಜಕ್ಕೂ ಸಾಯಿಬಾಬಾ ಎನ್ನುವುದಕ್ಕೆ ನಿದರ್ಶನ ಕೊಡಿ ಎಂದು ಹೇಳುತ್ತಾರೆ. ಆಗ ಸ್ವಾಮಿಯು ಶಾಂತರಾಗಿ ತಮ್ಮ ಎರಡೂ ಕೈಗಳನ್ನು ಮುಂದಕ್ಕೆ ಚಾಚಿ ಇಲ್ಲಿರುವ ಮಲ್ಲಿಗೆ ಹೂಗಳನ್ನು ತುಂಬಲು ಹೇಳಿದರು. ಕೂಡಲೇ ಆ ಮಲ್ಲಿಗೆ ಹೂಗಳನ್ನು ನೆಲಕ್ಕೆ ಚೆಲ್ಲಿದಾಗ ಒಂದರ ಹಿಂದೊಂದಾಗಿ ಸಾಲಾಗಿ ಜೋಡಿಸಲ್ಪಟ್ಟು ಮಲ್ಲಿಗೆ ಹೂಗಳಿಂದ ಸಾಯಿಬಾಬಾ ಎನ್ನುವ ಪದರಚನೆಯಾಗುತ್ತದೆ. ನೆರೆದ ಮಂದಿ ಮೂಕ ವಿಸ್ಮಿತರಾದರು. ಅಂದಿನಿಂದ ಎಲ್ಲರೂ ಸಾಯಿಬಾಬಾ ಎಂದು ಕರೆಯಲಾರಂಭಿಸಿದರು. ಸಾಯಿ ಎಂಬುದು ಶಾಹಿ ಅಥವಾ ಶಹ ಎನ್ನುವುದರ ತದ್ಭವ. ಆ ಮಾತಿಗೆ ಪ್ರಭು ಎಂಬುದೇ ಅರ್ಥ. ಅವರು ಅನೇಕ ಪವಾಡಗಳನ್ನು ಹೀಗೆ ಮುಂದುವರಿಸಿದರು. ಹಾಗೆ ತನ್ನ ಬಳಿಗೆ ಬಂದ ಭಕ್ತರಿಗೆ ನೈತಿಕ ಬೋಧನೆಗಳನ್ನು ನೀಡುವ ಮೂಲಕ ಅವರ ಕಷ್ಟ ಕಾರ್ಪಣ್ಯಗಳನ್ನು ದೂರೀಕರಿಸುತ್ತಿದ್ದರು. ನಾಸ್ತಿಕನಾಗಿ ಬಾಬಾರನ್ನು ಪರೀಕ್ಷಿಸಲು ಎಷ್ಟ್ ಬಂದ ಎಷ್ಟೋ ಜನ ಅವರ ನೋಟ ಮಾತ್ರದಿಂದಲೇ ಸಂಪೂರ್ಣ ಆಸ್ತಿಕರಾಗಿ ಬದಲಾಗುತ್ತಿದ್ದರು. ಆರ್ತೋ ಜಿಜ್ಞಾಸುರಾರ್ಥಾರ್ಥಿ ಜ್ಞಾನೀಚ ಎಂಬ ಹಾಗೆ ಆರ್ತ, ಜಿಜ್ಞಾಸು, ಅರ್ಥಾರ್ಥಿ, ಜ್ಞಾನಿ ಹೀಗೆ ನಾಲ್ಕು ಬಗೆಯ ಜನರು ಸ್ವಾಮಿಯ ದರ್ಶನಕ್ಕೆ ಬರತೊಡಗಿದರು. ಚಿತ್ರಾವತಿಯ ದಡ ಅದರ ಬಳಿ ಇರುವ ಹುಣಸೆ ಮರ ಹಾಗೂ ಬಂಡೆ. ಆ ಚಿ ಆ ಹುಣಸೆ ಮರವನ್ನು ಈಗಲೂ ಭಕ್ತರು ಕಲ್ಪವೃಕ್ಷ ಎಂದು ಕರೆಯುತ್ತಾರೆ. ಭಕ್ತರನ್ನು ಆ ಮರದ ಬಳಿಗೆ ಕರೆದುಕೊಂಡು ಹೋಗಿ ತಾವು ಸಂಕಲ್ಪಿಸಿದ ಹಣ್ಣುಗಳನ್ನು ನೀಡುತ್ತಿದ್ದರು. ಒಂದು ರೆಂಬೆಯಿಂದ ಅಂಜೂರ, ಮತ್ತೊಂದರಿಂದ ಮಾವು, ಇನ್ನೊಂದರಿಂದ ಕಿತ್ತಳೆ. ಹಾಗೆಯೇ ಮಧುರೆಯಲ್ಲಿ ಒಬ್ಬ ಅಣ್ಣ ತನ್ನ ತಂಗಿಯನ್ನು ವೆಲ್ಲೂರ್ ಆಸ್ಪತ್ರೆಗೆ ಸೇರಿಸುತ್ತಾನೆ. ಆಗ ಅಲ್ಲಿಯ ನಿಪುಣರು ಪರೀಕ್ಷಿಸಿ ಕೂಡಲೇ ಶಸ್ತ್ರಚಿಕಿತ್ಸೆ ನಡೆಸದಿದ್ದರೆ ಬದುಕುವುದು ಕಷ್ಟ ಎಂದು ಹೇಳುತ್ತಾರೆ. ಆಕೆ ಸ್ವಾಮಿಯನ್ನು ಬೆಂಗಳೂರಿನಲ್ಲಿ ನೋಡಿದವಳಾದ್ದರಿಂದ ಸ್ವಾಮಿಯ ಆಶೀರ್ವಾದವಿಲ್ಲದೆ ತನ್ನ ಪ್ರಾಣವನ್ನು ಡಾಕ್ಟರುಗಳ ಕೈಗೆ ಒಪ್ಪಿಸಲು ಸಮ್ಮತಿಸಲಿಲ್ಲ. ಈ ಹೆಂಗಸರ ಗೋಳೇ ಇದು, ಯಾವಾಗಲೂ ಏನಾದರೂ ಒಂದು ಹಠ ಎಂದು ಬೈಯುತ್ತಾ ಆತ ಪುಟಪರ್ತಿಗೆ ಬಂದು ಸ್ವಾಮಿಯ ಸನ್ನಿಧಿ ಸೇರಿದನಂತೆ. ವಿಷಯವನ್ನು ಬೇಗವಾಗಿ ಹಿಂತಿರುಗಬೇಕಾದ ಅಗತ್ಯತೆಯನ್ನು ಪ್ರಭುಚಿತ್ತಕ್ಕೆ ಅರಿಕೆ ಮಾಡಿಕೊಂಡನಂತೆ. ಆದರೆ ಸ್ವಾಮಿ ಮಾತ್ರ ಏಳೆಂಟು ದಿನಗಳ ಕಾಲ ಸರಸ ಸತ್ಕಥಾ ಪ್ರವಚನದಲ್ಲೇ ನಿರತರಾಗಿದ್ದು ಇವನ ವಿಷಯಕ್ಕೆ ಬರಲೇ ಇಲ್ಲವಂತೆ. ತಟಕ್ಕನೆ ಒಂದು ದಿನ ಬೆಳಗ್ಗೆ ಬಂದು ವಿಭೂತಿಯನ್ನು ಕೊಟ್ಟು, ನೀನು ಈಗಲೇ ಹೊರಡು, ಆಪರೇಷನ್ ಬಗ್ಗೆ ಚಿಂತೆ ಬೇಡ ಎಂದು ಆಕೆಗೆ ಹೇಳು ಎಂದರಂತೆ. ವೆಲ್ಲೂರಿಗೆ ಬಂದು ಪುನಃ ಪರೀಕ್ಷೆ ನಡೆಸಿದಾಗ ಏನಾಶ್ಚರ್ಯ, ಶಸ್ತ್ರಚಿಕಿತ್ಸೆ ಅಲ್ಲ, ಆಕೆಗೆ ಆ ರೋಗದ ಸೋಂಕೇ ಇಲ್ಲ, ಮದ್ದು ಕೂಡ ಅನಗತ್ಯ. ಹೀಗೆ ಅನೇಕ ಭೀಕರ ಕ್ಯಾನ್ಸರ್ನಂತಹ ಕಾಯಿಲೆಗಳನ್ನು ಕ್ಯಾನ್ಸರ್ ಕ್ಯಾನ್ಸಲ್ಡ್ ಎಂದು ತಮಾಷೆಯಾಗಿ ಹೇಳಿ ಗುಣಪಡಿಸಿದ್ದಾರೆ. ಸ್ವಾಮಿ ಅನೇಕ ಸಾಮಾಜಿಕ ಅಭಿವೃದ್ಧಿ ಕಾರ್ಯಗಳನ್ನು ನಡೆಸಿದ್ದಾರೆ. ಪುಟಪರ್ತಿಯ ಹಾಗೂ ಅದರ ಸುತ್ತಮುತ್ತಲಿನ ಊರಿಗೆ ಕುಡಿಯುವ ನೀರಿನ ಹಾಗೂ ನೀರಿನ ವ್ಯವಸ್ಥೆಯನ್ನು ಪೂರೈಸಿದ್ದಾರೆ. ಸಮಾಜದ ಸ್ವಾಸ್ಥ್ಯಕ್ಕೆ ಮುಖ್ಯವಾಗಿ ಬೇಕಾಗಿರುವುದು ಒಂದು ಮಾನಸಿಕ ಸ್ವಾಸ್ಥ್ಯ, ಮತ್ತೊಂದು ದೈಹಿಕ ಸ್ವಾಸ್ಥ್ಯ. ಮಾನಸಿಕ ಸ್ವಾಸ್ಥ್ಯ ಸ್ವಾಸ್ಥ್ಯಕ್ಕಾಗಿ ಸತ್ಯಸಾಯಿ ಸಂಸ್ಥೆಗಳ ಮೂಲಕ ನೈತಿಕ ಶಿಕ್ಷಣ ತರಬೇತಿಯನ್ನು ನಡೆಸಿದರು. ಇದನ್ನು ನಮ್ಮ ಶಾಲೆಯಲ್ಲಿ ಪೂಜ್ಯ ರತ್ನಾಕರ್ ಸರ್ ನಡೆಸಿಕೊಡುತ್ತಿದ್ದಾರೆ. ಹಾಗೆಯೇ ವೈದ್ಯಕೀಯ ಆಸ್ಪತ್ರೆಗಳನ್ನು ನಿರ್ಮಿಸಿದ್ದಾರೆ. ಇದರಲ್ಲಿ ಬೆಂಗಳೂರಿನ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಗೂ ಹೃದ್ರೋಗ ಆಸ್ಪತ್ರೆ ಪ್ರಮುಖವಾದವು. ಹಾಗೆಯೇ ಇಂದಿನ ಮಕ್ಕಳೇ ಮುಂದಿನ ಸಮಾಜದ ಆಸ್ತಿ ಎಂಬ ನೆಲೆಯಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ನಡೆಸಿದರು. ಅಂತಹ ಸ್ವಾಮಿ ಸಂಸ್ಥೆಯಲ್ಲಿ ಕಲಿಯುತ್ತಿರುವ ನಾವು ಹೆಮ್ಮೆಯ ವಿದ್ಯಾರ್ಥಿಗಳು ಎಂದು ನಮ್ಮ ಮನದಲ್ಲಿರಬೇಕು, ಅದನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಹಾಗೆ ಸ್ವಾಮಿಯು ತನ್ನ ಬಳಿಗೆ ಬರುತ್ತಿದ್ದ ಭಕ್ತರಲ್ಲಿ ನನಗೆ ಸತ್ಯ, ಧರ್ಮ, ಶಾಂತಿ, ಪ್ರೇಮವನ್ನು ಕಾಣಿಕೆಯಾಗಿ ಕೊಡಿ ಎಂದು ಕೇಳುತ್ತಿದ್ದರು. ಸ್ವಾಮಿಯು ತಮ್ಮ ಶಬ್ದ ಸಮೂಹಗಳಿಂದ ಜನರನ್ನು ತಿದ್ದಿದರು. Love all, serve all, help ever, hurt never, the end of the education is character. ಹೀಗೆ ಸ್ವಾಮಿಯು ಕಲಿಯುಗದಲ್ಲಿ ಅವತರಿಸಿದ ಭಗವಂತ. ಸ್ವಾಮಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಕೊರಡು ಕೊನರುವಂತೆ, ಮೂಕ ವಾಚಾಳಿಯಾಗುವಂತೆ, ಕೊರತೆ ಹೊರತೆಯಾಗುವಂತೆ, ಶವವು ಶಿವವೆನಿಸುವಂತೆ ಮಾಡಬಲ್ಲರು. ಅಂತಹ ಸ್ವಾಮಿಯ ಪಾದಕಮಲಗಳಿಗೆ ನನ್ನೆರಡು ಮಾತುಗಳನ್ನು ಸಮರ್ಪಿಸುತ್ತಿದ್ದೇನೆ. ಅವಕಾಶಕ್ಕಾಗಿ ವಂದಿಸುತ್ತಾ ವಿರಮಿಸುತ್ತೇನೆ. ಸಾಯಿರಾಮ್.